ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಪರೀಕ್ಷೆಗೂ ಮುನ್ನ ಶಾರದಾಂಬೆ ಪೂಜೆ. ಹೌದು, ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶಾರದಾಂಬೆ ಪೂಜೆ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ರಮೇಶ್ ಅವರು, ಮೌಲ್ಯಯುತ ಶಿಕ್ಷಣ, ಪ್ರತಿಭೆ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಜೀವನದಲ್ಲಿ ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಶಾಲೆಗೆ ಉತ್ತಮ ಫಲಿತಾಂಶ ತರಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಶಾರದಾಂಬೆ ಗೀತೆಗಳನ್ನು ಹಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಅಷ್ಟೇ ಅಲ್ಲದೆ ಪೋಷಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಸಮಾರಂಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ತ್ರಿವೇಣಿ ರಮೇಶ್, ಸಂಯೋಜಕಿ ಅರ್ಪಿತಾ ಸೇನ್, ಮುಖ್ಯೋಪಾಧ್ಯಾಯಿನಿ ಯಶಸ್ವಿನಿ, ಪತ್ರಕರ್ತರಾದ K T Mohan Kumar, S P Basavaraj, ಶಿಕ್ಷಕರಾದ ಮಂಜುನಾಥ್, ಚಾಂದಿನಿ, ರಕ್ಷಿತಾ, ಲಕ್ಷ್ಮಿ, ಅಶ್ವಿನಿ, ಅಫ್ರೀನ್ ತಾಜ್, ಹನೀಫ್, ಕೌಸರ್ ಹೀನಾ, ಕೌಸರ್, ರೇಖಾ, ಆರತಿ, ಅಂಜುಮ್, ಗೌತಮಿ ಸೇರಿದಂತೆ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ಕೇರಳಾಪುರದಿಂದ ಬರ್ತಾ ಇದ್ದೀವಿ. ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ ಒಳ್ಳೆ ಚೆನ್ನಾಗಿದೆ, ಎಜುಕೇಷನು ಚೆನ್ನಾಗಿದೆ, ಮಕ್ಕಳಿಗೆ ಒಳ್ಳೆ ಪ್ರೋತ್ಸಾಹ ಇದೆ. ಮುಂದಕ್ಕೆ ಅವ್ರಿಗೂ ಒಂದು ಒಳ್ಳೆ ಜೀವನಕ್ಕೆ ಒಂದು ಒಳ್ಳೆಯ ದಾರಿ ಇದೆ. ಹಂಗಾಗಿ ನಾವು ಸುದಾ ಕೇರಳಾಪುರದಿಂದ ಬಂದು ಇಲ್ಲಿಗೆ ಶಾಲೆಗೆ ಸೇರಿಸಿ ಮಕ್ಕಳನ್ನ ಓದಿಸ್ಬೇಕು ಅಂತ ಸೇರಿಸಿದ್ವಿ. ತುಂಬ ಇಂಪ್ರೂವ್ಮೆಂಟ್ ಇದೆ, ಹಂಗಾಗಿ ಸೇರಿಸಿದ್ದೀವಿ. ಮಕ್ಕಳಲ್ಲಿ ಈ ವರ್ಷ ನಾವು ಸೇರಿಸಿರೋದ್ರಿಂದ ತುಂಬ ಇಂಪ್ರೂವ್ಮೆಂಟ್ ಕಾಣಿದ್ದೀವಿ.
Thank you for giving this opportunity to speak towards in school. ನಂಗೆ ಫಸ್ಟ್ ಫಸ್ಟು ಭಯ ಇರ್ತಿತ್ತು ನನ್ನ ಮಗಳನ್ನ ಸೇರ್ಸೋಕ್ಕೆ. ಅಯ್ಯೋ, ನಾನು ಫಸ್ಟೇ ಪಿ ಪ್ರಿ ಕೆ ಜಿಗೆ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ ಕೆ ಜಿ ಪ್ರಿ ಕೆ ಜಿಯಿಂದಲೂ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ತುಂಬ ಖುಷಿ ಆಗ್ತಿದೆ ಇವಾಗ. ತುಂಬ ಲರ್ನಿಂಗ್ ತುಂಬ ಚೆನ್ನಾಗಿದೆ, ಬೇಸಿಕ್ ಸ್ಕಿಲ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ ಇವಾಗ ಸ್ಕೂಲ್ನ. ಎಲ್ಲ ಪೇರ್ಮೆ ಪೇರೆಂಟ್ಸ್ಗೂ ರೆಕಮೆಂಡ್ ಮಾಡ್ತೀನಿ ಈ ಸ್ಕೂಲ್ಗೆ ಸೇರಿಸಿ ಅಂತ. Thank.
ನನ್ನ ಮಗ ಯು ಕೆ ಜಿಯಲ್ಲಿ ಓದ್ತಾ ಇದ್ದಾನೆ. ದೊಡ್ಡ ಮಗ ಸೆವೆಂತ್ ಸ್ಟ್ಯಾಂಡರ್ಡ್ ಇವಾಗ, ಅಂದರೆ ಸಿಕ್ಸ್ ಸ್ಟ್ಯಾಂಡರ್ಡ್ ಪಾಸ್ ಆದ ಸೆವೆಂತ್ ಸ್ಟ್ಯಾಂಡರ್ಡು. ನಾನು ಬೇರೆ ಸ್ಕೂಲ್ ಹಾಕಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಇದು ನೋಡಿದ್ರೆ ಓದೋದು, ಇದು ಮಾಡೋದು, ಗೇಮ್ಸ್ ಎಲ್ಲ ಇದು ಮತ್ತು ಎಲ್ಲದರಲ್ಲೂ ಪರವಾಗಿಲ್ಲ, ಚೆನ್ನಾಗಿ ಓದ್ತಾ ಇದ್ದಾನೆ. ನೆಕ್ಸ್ಟು ನಾನು ಬೇರೆ ಶಿಫ್ಟ್ ಆಗೋಣ ಅಂದ್ಕೊಂಡಿದ್ದೆ. ಬಟ್ ಈ ಸ್ಕೂಲ್ ಇದು ನೋಡ್ಬಿಟ್ಟು ಓದ್ತಾ ಇದ್ದಾನೆ, ಎಲ್ಲದರಲ್ಲೂ ಫಸ್ಟೇ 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 ಅಂತ ಹೇಳ್ತಾ ಇದ್ದಾರೆ ತಂದೆ. ಹಾಗಾಗಿ ನಾನು ಚೇಂಜ್ ಮಾಡಬಾರ್ದು, ಏಯ್ತ್ ಸ್ಟ್ಯಾಂಡರ್ಡ್ ತನಕ ಇಲ್ಲೇ ಓದಿಸ್ಬೇಕಂತ ಇದ್ದೀನಿ ನಾನು. ಆಲ್ಮೋಸ್ಟ್ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಟೀಚ್ ಮಾಡ್ತಾ ಇದ್ದಾರೆ. ಅವ್ರು ನನ್ನ ಕಡೆಯಿಂದ.